ಎಸ್ ಹೌದು ಫ್ರೆಂಡ್ಸ್, ಡ್ರೋನ್ ಪ್ರತಾಪ್ ಅವರು ರಂಜಾನ್ ಹಬ್ಬ ಆಚರಣೆ ಮಾಡಿದ್ದಾರೆ. ಎಷ್ಟು ಚೆನ್ನಾಗಿ ಒಂದು ಮುಸಲ್ಮಾನರ ಒಂದು ಮನೆಗೆ ಹೋಗಿ ಪುಟ್ಟ ಪುಟ್ಟ ಮಕ್ಕಳ ಜೊತೆ ಎಷ್ಟು ಚೆನ್ನಾಗಿ ಖುಷಿ ಖುಷಿಯಿಂದ ರಂಜಾನ್ ಹಬ್ಬ ಆಚರಿಸಿದ್ದಾರೆ ಅಂತ ನೀವಿಲ್ಲಿ ನೋಡ್ತಾ ಇರ್ಬೋದು. ಪ್ರತಾಪ್ನ ಕಂಡ್ರೆ ಪ್ರತಿಯೊಬ್ಬರಿಗೂ ಕೂಡ ಇಷ್ಟ. ಅದ್ಭುತವಾದಂಥ ವ್ಯಕ್ತಿ, ಅದರಲ್ಲಿ ಡೌಟ್ ಇಲ್ಲ. ತುಂಬ ಜನರಿಗೆ ಸಹಾಯವನ್ನು ಕೂಡ ಮಾಡ್ತಿದ್ದಾರೆ. ಇಲ್ಲೂ ಕೂಡ ಅಷ್ಟೇ, ಪುಟ್ಟ ಮಕ್ಕಳನ್ನು ಮಾತನಾಡಿಸಿ ಅವರಿಗೆ ಸ್ವೀಟನ್ನು ತಿನ್ನಿಸಿ ಏನಾದರೂ ಸಹಾಯ ಇದ್ದರೆ ಕೇಳಿ ಅಂತ ಕೂಡ ಒಂದು ದೊಡ್ಡವರಿಗೆ, ತಾಯಿಗೂ ಕೂಡ ತಿಳಿಸ್ತಾರೆ. ಅದ್ಭುತವಾಗಿ ಒಂದು ಮನೆಗೆ ಹೋಗಿ ಸಹಾಯವನ್ನು ಕೂಡ ಮಾಡಲು ಮುಂದಾಗಿದ್ದಾರೆ. ಸೊ ಇದು ಪ್ರತಾಪ್ ಅವರ ಒಂದು ಒಳ್ಳೆಯ ಗುಣ. ಪ್ರತಾಪ್ ಇದೇ ರೀತಿ ಪ್ರತಿಯೊಬ್ಬರಿಗೂ ಕೂಡ ಹೆಲ್ಪನ್ನು ಮಾಡ್ತಿದ್ದಾರೆ. ಬಹಳಷ್ಟು ಖುಷಿಯಾಗುತ್ತೆ, ಇನ್ಸ್ಪೈರ್ ಕೂಡ ಮಾಡ್ತಿದ್ದಾರೆ. ರಂಜಾನ್ ಹಬ್ಬದ ಶುಭಾಶಯಗಳು ಅಂತ ಅವ್ರಿಗೆ ವಿಶ್ ಮಾಡ್ತಾರೆ. ಅವ್ರಿಗೂ ಕೂಡ ಬಹಳಷ್ಟು ಖುಷಿಯಾಗುತ್ತೆ ಪ್ರತಾಪ್ ಮನೆಗೆ ಬಂದಿದ್ದು. ಅವರು ಕೂಡ ಬಿಗ್ ಬಾಸ್ನ ಟಿವಿಲಿ ನೋಡಿದ್ದಾರೆ. ತುಂಬಾ ಕಡು ಬಡತನ, ಆ ಪುಟ್ಟ ಪುಟ್ಟ ಮಕ್ಕಳು ಕೂಡ ಇದ್ದಾರೆ. ಅವ್ರಿಗೆಲ್ಲರಿಗೂ ಕೂಡ ವಿಶ್ ಮಾಡಿದ್ದಾರೆ. ಜೊತೆಗೆ ಸ್ವೀಟನ್ನು ಕೂಡ ತಿನ್ನಿಸ್ತಾರೆ. ನಿಮಗೂ ಪ್ರತಾಪ್ ಇಷ್ಟ? ನಿಮ್ಮ ಒಂದು ಅನಿಸಿಕೆ ಅಭಿಪ್ರಾಯವನ್ನು ತಪ್ಪದೆ ತಿಳಿಸಿಗೆ. ಪ್ರತಾಪ್ನ ತುಂಬ ಜನ ಮೆಚ್ಕೊಂಡಿದ್ದಾರೆ, ಸಪೋರ್ಟ್ ಮಾಡಿದ್ದಾರೆ. ಅದಕ್ಕೆ ಇಲ್ಲಿಯ ತನಕ ಬಂದಿದ್ದು, ಎರಡನೇ ಒಂದು ಸ್ಥಾನವನ್ನು ಕೂಡ ಪಡೆದುಕೊಂಡಿದ್ದು. ಇದೇ ರೀತಿ ಪ್ರತಾಪ್ ಅವರು ಮುಂದೆನೂ ಕೂಡ ಹೆಲ್ಪ್ ಮಾಡೇ ಮಾಡ್ತಾರೆ. ಸಾಕಷ್ಟು ರೀತಿಯಲ್ಲಿ ಒಳ್ಳೆ ಹೆಸರನ್ನು ಕೂಡ ಮಾಡ್ತಾರೆ. ಒಳ್ಳೊಳ್ಳೆ ಕೆಲಸಗಳನ್ನು ಕೂಡ ಇದೇ ರೀತಿ ಮುಂದುವರಿಸ್ತಾರೆ. ಮೊನ್ನೆ ಅಷ್ಟೇ ನನಮ ಸೂಪರ್ ಸ್ಟಾರ್ ಕಾರ್ಯಕ್ರಮಕ್ಕೆ ವೇದಿಕೆ ಮೇಲೆ ಬಂದು ತುಂಬ ಚೆನ್ನಾಗಿ ಡ್ಯಾನ್ಸ್ ಮಾಡಿದ್ರು, ತಾಯಿ ಜೊತೆ ಎಂಜಾಯ್ ಮಾಡಿದ್ರು, ಪರ್ಫಾರ್ಮೆನ್ಸ್ ನೀಡಿದ್ರು, ಜಡ್ಜಸ್ಗಳನ್ನು ಕೂಡ ಇಂಪ್ರೆಸ್ ಮಾಡ್ತಾರೆ. ಉತ್ತಮವಾಗಿ ಅಡುಗೆ ಮಾಡ್ತಾರೆ, ರಾಗಿ ಮುದ್ದೆ ಮಾಡ್ತಾರೆ, ಎಲ್ಲವನ್ನೂ ಕೂಡ ಮಾಡಿದ್ದಾರೆ. ತುಂಬಾ ಜನ ಕೂಡ ನೋಡಿ ಇಷ್ಟಪಟ್ಟಿದ್ದಾರೆ, ಮೆಚ್ಕೊಂಡಿದ್ದಾರೆ. ಇದೇ ರೀತಿ ವಿಶ್ವಾಸವನ್ನು ಕೂಡ ತಿಳಿಸ್ತಾರೆ. ನೀವು ಕೂಡ ಅವರಿಗೆ ಶುಭಾಶಯಗಳನ್ನ ತಿಳಿಸಿ.